ಮನೆಯಲ್ಲಿ ಸಿಗುವ ಪದಾರ್ಥದಿಂದ ಮುಖಕ್ಕೆ ಹಚ್ಚಿದರೆ ಯಾವುದೇ ರೀತಿಯ ಅಡ್ಡ ಪರಿಣಾಮವಿಲ್ಲದೆ ಮುಖವನ್ನು ಬೆಳ್ಳಗಾಗಿಸಿಕೊಳ್ಳಬಹುದು. ಮುಖದಲ್ಲಿ ಬಂಗು, ಕಪ್ಪು ಕಲೆ, ಪಿಂಪಲ್ಸ್ ಎಲ್ಲವನ್ನು ನಿವಾರಿಸಿಕೊಳ್ಳಬಹುದು. ಮುಖದ ಅಂದವನ್ನು ಹೆಚ್ಚಿಸಿಕೊಳ್ಳಲು 30 ಸಲಹೆಗಳು. ಇದರಲ್ಲಿ ಯಾವುದು ನಿಮಗೆ ಸೂಕ್ತ ಎನಿಸುತ್ತದೆಯೋ ಅದನ್ನು ಮುಖಕ್ಕೆ ಅಪ್ಲೈ ಮಾಡಿ. ಎಲ್ಲರ ಆಸೆ ಬೆಳ್ಳಗಿರಬೇಕೆಂದು. ಬ್ಯೂಟಿ ಪಾರ್ಲರ್ನಲ್ಲಿ ತುಂಬ ಹೊತ್ತು ಕೂತು ದುಡ್ಡು ಕೊಟ್ಟು ಬರ್ತೀರಾ. ಆದರೆ ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಸಿಗುವ ಈ ವಸ್ತುವನ್ನು ಮುಖಕ್ಕೆ ಹಾಕಿದರೆ ನಿಮ್ಮ ಮುಖದ ಹೊಳಪು ಹೆಚ್ಚುತ್ತದೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಮೊಬೈಲ್ಗೆ ಫ್ರೀಯಾಗಿ ಉಪಯುಕ್ತ ಮಾಹಿತಿಗಳು ಬರುತ್ತದೆ. ಕೊನೆ ತನಕ ಕಾಯಬೇಡಿ, ಹೀಗೆ ಹೀಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇದು, ಕಡಲೆ ಹಿಟ್ಟು, ಅರಿಶಿನ, ಶ್ರೀಗಂಧದ ಪುಡಿ, ರೋಸ್ ವಾಟರ್ ಮಿಕ್ಸ್ ಮಾಡಿ ಅದನ್ನು ಪೇಸ್ಟ್ ಮಾಡಿಕೊಳ್ಳಿ. ಮುಖಕ್ಕೆ, ಕೈಕಾಲಿಗೆ ಹಚ್ಚಿ. ಈ ರೀತಿ ಮಾಡುವುದರಿಂದ ಮುಖದ ಹೊಳಪು ಹೆಚ್ಚುತ್ತದೆ. ಎರಡನೇದು, ಪ್ರತಿದಿನ ಬೆಳಗ್ಗೆ ಐಸ್ ನೀರಿನಲ್ಲಿ ಮುಖ ತೊಳೆಯುವುದರಿಂದ ಮುಖದ ಸುಕ್ಕು ಹೋಗುತ್ತದೆ, ಪಿಂಪಲ್ಸ್ ಮಾರ್ಕ್ಸ್ ಹೋಗುತ್ತದೆ. ಮೂರನೇದು, ಮುಖದಲ್ಲಿ ಪಿಂಪಲ್ಸ್ ಜಾಸ್ತಿ ಇದ್ದರೆ ಕಡಲೆ ಹಿಟ್ಟಿನಿಂದ ಮುಖವನ್ನು ತೊಳೆಯಿರಿ. ನಾಲ್ಕನೇದು, ಆಲೂಗಡ್ಡೆ ರಸ 3 ಸ್ಪೂನ್, ಅರ್ಧ ಸ್ಪೂನ್ ನಿಂಬೆ ರಸ, ಅರ್ಧ ಸ್ಪೂನ್ ಜೇನುತುಪ್ಪ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ, ಮುಖದ ಹೊಳಪು ಹೆಚ್ಚುತ್ತದೆ. ಐದನೇದು, ಕೊಬ್ಬರಿ ಎಣ್ಣೆಗೆ ಬೀಟ್ರೋಟ್, ಕ್ಯಾರೆಟ್, ಮೂಸಂಬಿ ಸಿಪ್ಪೆ ಹಾಕಿ 5 ನಿಮಿಷ ಕುದಿಸಿ ಅದನ್ನು ಮುಖಕ್ಕೆ ಪ್ರತಿನಿತ್ಯ ಹಚ್ಚುವುದರಿಂದ ನಿಮ್ಮ ಮುಖ ಹೊಳೆಯುತ್ತದೆ. ನಿಂಬೆ ರಸಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕಾಫಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಕೈಕಾಲಿಗೆ ಹಚ್ಚಿ. ಈ ರೀತಿ ಮಾಡುವುದರಿಂದ ಕೈಕಾಲುಗಳು ಬೆಳ್ಳಗಾಗುತ್ತದೆ. ಏಳನೇದು, 1 ಸ್ಪೂನ್ ಅಲೋವೆರಾ ಜೆಲ್, ಅರ್ಧ ಸ್ಪೂನ್ ಜೇನುತುಪ್ಪ ಮಿಕ್ಸ್ ಮಾಡಿ ಇದನ್ನು ಕೈಕಾಲಿಗೆ ಹಚ್ಚಿ, ಕೈಕಾಲುಗಳು ಹೊಳೆಯುತ್ತದೆ. ಎಂಟನೇದು, ಅರ್ಧ ಆಲೂಗಡ್ಡೆ, ಅರ್ಧ ಟೊಮೆಟೊ, 2 ಸ್ಪೂನ್ ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಳಿ. ನಂತರ ಮುಖಕ್ಕೆ ಹಚ್ಚಿ. ಈ ರೀತಿ ಮಾಡುವುದರಿಂದ ನಿಮ್ಮ ಮುಖ ಹೊಳೆಯುತ್ತದೆ, ಪಳಪಳ ಎಂದು ಹೊಳೆಯುತ್ತದೆ. ವಾರಕ್ಕೆ 2 ಸಾರಿಯಾದರೂ ಹೀಗೆ ಮಾಡಿ. ಒಂಬತ್ತನೇದು, 2 ಸ್ಪೂನ್ ಕಡಲೆ ಹಿಟ್ಟು, 2 ಸ್ಪೂನ್ aloe vera gel mix ಮಾಡಿ ಪೇಸ್ಟ್ ರೀತಿ ಮಾಡಿಕೊಳ್ಳಿ. ನಂತರ ಮುಖಕ್ಕೆ ಹಾಕಿ. ಈ ರೀತಿ ಮಾಡುವುದರಿಂದ ನಿಮ್ಮ ಮುಖ ಪಳಪಳ ಎಂದು ಹೊಳೆಯುತ್ತದೆ. ನೀವು ಹೊರಗಡೆ ಹೋದಾಗ, ಬಿಸಿಲಿಗೆ ಹೋದಾಗ, ಮನೆಗೆ ಬಂದಾಗ ಮುಖಕ್ಕೆ ಟೊಮೆಟೊವನ್ನು ಹಚ್ಚಿ. ಈ ರೀತಿ ಹಚ್ಚುವುದರಿಂದ ಮುಖ ಕಪ್ಪಾಗಿದ್ದರೆ ಅದು ಸರಿ ಹೋಗುತ್ತದೆ. 11, 3 ಸ್ಪೂನ್ ರಾಗಿ ಹಿಟ್ಟಿಗೆ 2 ಸ್ಪೂನ್ ಮೊಸರು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ. ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತದೆ. 12, ಕಡಲೆ ಹಿಟ್ಟಿಗೆ ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡಿ ಮುಖವನ್ನು ತೊಳೆಯಿರಿ. 13, 3 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ 2 ಸ್ಪೂನ್ ಹಾಲು ಹಾಕಿ ಮಿಕ್ಸ್ ಮಾಡಿ ಅದನ್ನು ಪೇಸ್ಟ್ ಮಾಡಿಕೊಂಡು ಮುಖಕ್ಕೆ ಹಚ್ಚಿ.
14. ಬಾಳೆಹಣ್ಣು ಪರಂಗಿ ಹಣ್ಣು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ. ಬಾಳೆಹಣ್ಣು ಪರಂಗಿ ಹಣ್ಣು ಇದರಲ್ಲಿ ವಿಟಮಿನ್ ಸಿ ಇರುವುದರಿಂದ ನಿಮ್ಮ ಮುಖದ ಹೊಳಪು ಹೆಚ್ಚುತ್ತದೆ. 15. ಮೂಸಂಬಿ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಳ್ಳಿ. ಅದನ್ನು ಪ್ರತಿನಿತ್ಯ ಮುಖಕ್ಕೆ ಹಚ್ಚುವುದರಿಂದ ನಿಮ್ಮ ಮುಖ ಹೊಳೆಯುತ್ತದೆ. ಸ್ವಲ್ಪ ನೀರು ಹಾಕಿ ಅದನ್ನು ನೀಟಾಗಿ ಪೇಸ್ಟ್ ಮಾಡಿಕೊಂಡು ನಂತರ ಮುಖಕ್ಕೆ ಹಚ್ಚಿ. 16. ನಿಮ್ಮ ಮುಖದ ಚರ್ಮ ಒಣಗಿದ ಹಾಗೆ ಇದ್ದರೆ ರೋಸ್ ವಾಟರ್ ಅನ್ನು ಹಚ್ಚಿ, ಮುಖದಲ್ಲಿ ತೇವಾಂಶ ಇರುತ್ತದೆ. 17. 5 ಸ್ಪೂನ್ ಅನ್ನ, ಅದಕ್ಕೆ 2 ಸ್ಪೂನ್ ಅಲೋವೆರಾ ಜೆಲ್ mix ಮಾಡಿಕೊಳ್ಳಿ, ಪೇಸ್ಟ್ ಮಾಡಿಕೊಳ್ಳಿ, ಮುಖಕ್ಕೆ ಹಚ್ಚಿ. ನಿಮ್ಮ ಮುಖ ಗ್ಲಾಸಿನ ರೀತಿ ಪಳಪಳ ಅಂತ ಹೊಳೆಯುತ್ತದೆ. 18. 1 ಸ್ಪೂನ್ ಹಾಲು, 1 ಸ್ಪೂನ್ ಅಲೋವೆರಾ ಜೆಲ್ mix ಮಾಡಿಕೊಳ್ಳಿ, ಇದನ್ನು ಮುಖಕ್ಕೆ ಹಚ್ಚಿ. ಇದೇ ರೀತಿ ಪ್ರತಿದಿನ ಮಾಡುವುದರಿಂದ ನಿಮ್ಮ ಮುಖ ಹೊಳೆಯುತ್ತದೆ.
19. ನಿಮ್ಮ ಮುಖದಲ್ಲಿ ಪಿಂಪಲ್ಸ್, ಪಿಂಪಲ್ಸ್ ಮಾರ್ಕ್ಸ್ ಇದೆಯಾ? ಹೀಗೆ ಮಾಡಿ. 1 ಸ್ಪೂನ್ ಗಂಧದ ಪುಡಿ, 1 ಸ್ಪೂನ್ ಕಡಲೆ ಹಿಟ್ಟು, ಅರ್ಧ ಸ್ಪೂನ್ ಅರಿಶಿನ, ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ. ಈ ರೀತಿ ಮಾಡುವುದರಿಂದ ಪಿಂಪಲ್ಸ್, ಪಿಂಪಲ್ಸ್ ಮಾರ್ಕ್ಸ್ ಹೊರಟೋಗುತ್ತದೆ. 20ನೇದು, ಹಾಲಿನ ಕೆನೆಗೆ ಚಿಟಕಿ ಅರಿಶಿನ ಮಿಕ್ಸ್ ಮಾಡಿಕೊಳ್ಳಿ, ಮುಖಕ್ಕೆ ಹಚ್ಚಿ, ನಿಮ್ಮ ಮುಖ ಹೊಳೆಯುತ್ತದೆ. 21. ಕಡಲೆ ಹಿಟ್ಟು 1 ಸ್ಪೂನ್, ರಾಗಿ ಹಿಟ್ಟು 1 ಸ್ಪೂನ್, ಅರ್ಧ ಸ್ಪೂನ್ ರೋಸ್ ವಾಟರ್ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ. ಹೀಗೆ ಮಾಡುವುದರಿಂದ ನಿಮ್ಮ ಮುಖ ಬೆಳ್ಳಗಾಗುತ್ತದೆ. 22. 1 ಸ್ಪೂನ್ ಕಡಲೆ ಹಿಟ್ಟು, 1 ಸ್ಪೂನ್ ಮೊಸರು, 1 ಸ್ಪೂನ್ ಅಲೋವೆರಾ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ, ಪೇಸ್ಟ್ ರೀತಿ ಮಾಡಿಕೊಳ್ಳಿ. ನಂತರ ಮುಖಕ್ಕೆ ಹಚ್ಚಿ, ನಿಮ್ಮ ಮುಖ ಪಳಪಳ ಎಂದು ಹೊಳೆಯುತ್ತದೆ. 23. ಮೊಟ್ಟೆಯ ಬಿಳಿ ಭಾಗವನ್ನು ಮುಖಕ್ಕೆ ಹಚ್ಚಿ. ತಿಂಗಳಿಗೆ 2 ಬಾರಿ ಮುಖವನ್ನು ಇದೇ ರೀತಿ ಹಚ್ಚುವುದರಿಂದ ಮುಖ ಚೆನ್ನಾಗಿ ಕಾಣುತ್ತದೆ. 24. 1 ಲೋಟ ನೀರು ಹಾಕಿ 3 ಸ್ಪೂನ್ ಅಗಸೆ ಬೀಜವನ್ನು ಹಾಕಿ ಅದನ್ನು ಕುದಿಸಿ, ಅದು ಚೆನ್ನಾಗಿ ಅದು ಜೆಲ್ ರೀತಿ ಆಗುತ್ತದೆ. ನಂತರ ಅದನ್ನು ಮುಖಕ್ಕೆ ಹಚ್ಚಿ. ಈ ರೀತಿ ಮಾಡುವುದರಿಂದ ಮುಖದ ಹೊಳಪು ಹೆಚ್ಚುತ್ತದೆ, ಪಿಂಪಲ್ಸ್ ಕಡಿಮೆಯಾಗುತ್ತದೆ. 25. ಕ್ಯಾರೆಟ್ ರಸ 2 ಸ್ಪೂನ್, 1 ಸ್ಪೂನ್ ಕಡಲೆ ಹಿಟ್ಟು, 1 ಸ್ಪೂನ್ ಅಲೋವೆರಾ ಜೆಲ್ mix ಮಾಡಿ ಮುಖಕ್ಕೆ ಹಚ್ಚಿ. ಪಿಂಪಲ್ಸ್ ಕಡಿಮೆ ಆಗುತ್ತದೆ, ಮುಖದ ಹೊಳಪು ಹೆಚ್ಚುತ್ತದೆ. 26. ಅಕ್ಕಿ ಹಿಟ್ಟು 1 ಸ್ಪೂನು, ಅರ್ಧ ಸ್ಪೂನು ಅರಿಶಿನ, 1 ಸ್ಪೂನ್ ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡಿ ಪೇಸ್ಟ್ ರೀತಿ ಮಾಡಿಕೊಳ್ಳಿ, ಅದನ್ನು ಮುಖಕ್ಕೆ ಹಚ್ಚಿ. 27. ಪೇಸ್ಟ್ ಮಾಡಿ ಇಟ್ಟುಕೊಂಡಿರುವ ಅನ್ನ 2 ಸ್ಪೂನ್, ಅರ್ಧ ಸ್ಪೂನ್ ಆಲಿವ್ ಆಯಿಲ್, ಅರ್ಧ ಸ್ಪೂನ್ ಕೊಬ್ಬರಿ ಎಣ್ಣೆ, ವಿಟಮಿನ್ ಇ ಕ್ಯಾಪ್ಸೂಲ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ, ಮುಖಕ್ಕೆ ಹಚ್ಚಿ. 28. ಅರ್ಧ ಟೊಮೆಟೊ ಕಟ್ ಮಾಡಿಕೊಳ್ಳಿ, ಅದಕ್ಕೆ ಅರ್ಧ ಸ್ಪೂನ್ ಸಕ್ಕರೆ ಹಾಕಿ ಸ್ಕ್ರಬ್ ರೀತಿ ಮಾಡಿ. ಈ ರೀತಿ ಮಾಡುವುದರಿಂದ ನಿಮ್ಮ ಮುಖ ಹೊಳೆಯುತ್ತದೆ.
29. ಅರ್ಧ ಆಲೂಗಡ್ಡೆ, 5 ಸ್ಪೂನ್ ಅಕ್ಕಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಳಿ. ನಂತರ ಮುಖಕ್ಕೆ ಹಚ್ಚಿ. ಈ ರೀತಿ ಮಾಡುವುದರಿಂದ ಬಿಸಿಲಿನಿಂದ ಬಂದಾಗ ಮುಖದಲ್ಲಿ ಕಪ್ಪಾಗಿದ್ದರೆ ಅದು ಸರಿ ಹೋಗುತ್ತದೆ. 30. ಸೌತೆಕಾಯಿ, ದೊಡ್ಡಪತ್ರೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಳಿ. ಅದನ್ನು ಬಂಗು ಇರೋ ಕಡೆ ಹಚ್ಚಿ. ಈ ರೀತಿ ಹಚ್ಚುವುದರಿಂದ ಬಂಗು ಹೋಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ ನಿಮ್ಮ ಮೊಬೈಲ್ಗೆ ಫ್ರೀಯಾಗಿ ಬರುತ್ತದೆ. ಧನ್ಯವಾದಗಳು ಫ್ರೆಂಡ್ಸ್.